ನಮಸ್ಕಾರ ವಿದ್ಯಾರ್ಥಿಗಳೇ, ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ನಾವು ಈಗಾಗಲೇ ಗೊತ್ತಾಗಿರುತ್ತೆ ನಿಮಗೆ, ತಮ್ಲೈನ್ ನೋಡಿರ್ತೀರ, ಹಲವಾರು ಕಡೆ ಸುದ್ದಿ ಮಾಧ್ಯಮಗಳಲ್ಲಿ ಕೇಳಿರ್ತೀರ ಅಥವಾ ನಿಮ್ಮ ಸ್ನೇಹಿತರಿಂದ ಕೇಳಿರ್ತೀರ. ಏನಪ್ಪ ಅಂದರೆ, ಈ ಒಂದು P D O non H K exam ಇವತ್ತು ನಡೆಯಿತು. ಬೆಳಗ್ಗೆ ಎಕ್ಸಾಮ್ ಆಗಿದೆ. P D O non H K ನೂರ ಐವತ್ತು ಪೋಸ್ಟ್ಗೆ ಒಂದು ಎಕ್ಸಾಮ್ನ ಮಾಡಿದರು. ಈ ಒಂದು ಪರೀಕ್ಷೆಯಲ್ಲಿ ಮತ್ತೆ ಹಗರಣ ಆಗಿದೆ. ಹಗರಣ ಅಥವಾ ನಾವು ಒಂದು ಅಕ್ರಮ ಅಂತಾನೆ ಹೇಳ್ಬೋದು. ಈಗಾಗಲೇ P D O H K ಒಂದು ಎಕ್ಸಾಮ್ ಏನಾಗಿತ್ತು, okay, so P D O exam ಆಗಿತ್ತು. ಅದರಲ್ಲಿ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಆಗಿತ್ತು ಅಂತ ರಾಯಚೂರು ರಾಯಚೂರಿನ ಸಿನ್ನೂರು ತಾಲೂಕಿನ ಒಂದು ಕಾಲೇಜಲ್ಲಿ ಹೇಳ್ತಾರೆ. ಅವಾಗ ಯಾವುದೇ ರೀತಿ ಯಾರು ಕೂಡ ಅದನ್ನು ಕೇರ್ ಮಾಡೋದಿಲ್ಲ, ಇಗ್ನೋರ್ ಮಾಡ್ತಾರೆ. ಹಾಗಾಗಿ ಅದಾದ ಮೇಲೆ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡೋದಕ್ಕೆ ಅಂತ ರಸ್ತೆಗಿಳಿತಾರೆ, ಯಾರು ಕೂಡ ಎಕ್ಸಾಮ್ ಬರೆಯೋದಕ್ಕೆ ಒಪ್ಪೋದಿಲ್ಲ. ಆವಾಗ ಆ ಒಂದು ಈ ರೀತಿ ಅನ್ಯಾಯವಾಗಿದೆ ಪ್ರಶ್ನೆ ಮಾಡಿದಂಥ ಒಂದು ಅಭ್ಯರ್ಥಿಗಳ ಮೇಲೆ ಎಫ್ ಐ ಆರನ್ನು ಹಾಕ್ತಾರೆ. ಪ್ರಶ್ನೆ ಮಾಡಿದಂಥ ಹನ್ನೆರಡು ವಿದ್ಯಾರ್ಥಿಗಳ ಮೇಲೆ ಈಗಾಗಲೇ ಎಫ್ ಐ ಆರ್ ಹಾಕಿದ್ದಾರೆ. ಅದು ಆ ವಿದ್ಯಾರ್ಥಿಗಳ ಜೀವನದ ಜೊತೆ ಸರ್ಕಾರದ ಮತ್ತು ಕೆ ಪಿ ಎಸ್ ಸಿ ಚೆಲ್ಲಾಟ ಮಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಇಂದು ನಡೆದ ಈ ಒಂದು ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿಯನ್ನು ನಡೆಸಿತ್ತು P D O non H K exams ಇವತ್ತೇನು ನಡೆಯುತ್ತಲ್ಲ, ಈ ಒಂದು ಪರೀಕ್ಷೆಯಲ್ಲಿ ಮತ್ತೆ ಅಕ್ರಮ ಆಗಿದೆ ಅಂತಲೇ ಹೇಳ್ಬೋದು. ಆ ಅಕ್ರಮ ಎಲ್ಲಾಗಿದೆ ಅಂದರೆ, ನೀವಾಗ ಫೋಟೋಸ್ ತೋರಿಸ್ತಾ ಇದ್ದೀನಿ, ನಾವು ನೋಡ್ತಾ ಇರ್ಬೋದು, ನೀವು ಇಲ್ಲಿ ಕಾಣ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ಧಾರವಾಡದ ಒಂದು ಕಾಲೇಜಿನಲ್ಲಿ ಆಗಿರುವಂಥದ್ದು. ಇಷ್ಟು ದಿವಸ ಕ್ವಶನ್ ಪೇಪರು ಬಂಡಲು ಅಥವಾ ಸೀಲ್ ಓಪನ್ ಆಗ್ತಾ ಇತ್ತು. ಬಟ್ ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಂಪ್ಲೀಟ್ ಆಗಿ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಅದನ್ನು ಓಪನ್ ಮಾಡಿದ್ದಾರೆ ಅಂತ. ಸೊ ನಾರ್ಮಲಾಗಿ ಮತ್ತೆ ಅದನ್ನು ಜಾಯಿಂಟ್ ಕೂಡ ಮಾಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಕಟ್ ಆಗಿರೋದಿದೆ, ಇದು ಇಲ್ಲೊಂದು ಪಾರ್ಟ್ ಇದೆ, ಇಲ್ಲೊಂದಿದೆ. ಸೊ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಪ್ರಶ್ನೆ ಪತ್ರಿಕೆಯನ್ನು ಆಲ್ರೆಡಿ ಅವರು ನೋಡಿದ್ದಾರೆ ಅಂತ ಸರಿಯಾಗಿ ಈ ಒಂದು ಫೋಟೋದಲ್ಲಿ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಈ ನಾರ್ಮಲ್ ಆಗಿ ಯಾವುದೇ ಒಂದು ಪರೀಕ್ಷೆ ಆದರೂ ಕೂಡ ಕೆಲವೊಂದು ಕಡೆ ಕೆ ಪಿ ಎಸ್ ಸಿ ಅವರು ಕಳಿಸಿರ್ತಾರೆ ಕ್ವಶನ್ ಪೇಪರ್ಗಳನ್ನೆಲ್ಲ. ಬಟ್ ಅದು ಏನಾದರೂ ಇವಾಗ ಅದು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ಬೇಕಾದ್ರೆ ಸಮ್ಟೈಮ್ಸು ಸೀಲ್ ಓಪನ್ ಆಗಿರ್ಬೋದು ಅಥವಾ ಏನೋ ಒಂದು ಆಗಿದೆ. ಸೊ ಹೀಗಾಗಿ ಎಷ್ಟೋ ಕಡೆ ಇದು ಬೆಳಕಿಗೆ ಬಂದಿರೋದಲ್ಲ, ಮಿಸ್ ಆಗಿ ಆಗಿರ್ಬೋದು ಅಂತ ಹಲವಾರು ವಿದ್ಯಾರ್ಥಿಗಳು ಅಡ್ಜಸ್ಟ್ ಮಾಡಿಕೊಂಡು ಎಕ್ಸಾಮ್ನ ಬರಿತಾ ಇದ್ರು. ಬಟ್ ಅದೆಲ್ಲ ಸೈಡಿಗೆ ಇಟ್ಟರೆ ಇವಾಗ ಪ್ರಮುಖವಾದಂಥ ಒಂದು ಎಲ್ಲರಿಗೂ ಕಾಣ್ತಾ ಇರುವಂಥ ಕಟ್ಟ ಕಡೆಯ ಪ್ರಶ್ನೆ ಏನಪ್ಪ ಅಂದರೆ, ಈ ಒಂದು ಬ್ಲೂಟೂತ್ ಬಳಕೆ. ಈ ಒಂದು ಬ್ಲೂಟೂತ್ ಬಳಕೆಗೆ ಕೊನೆಯೇ ಇಲ್ವಾ ಅಂತ ಎಲ್ರಿಗೂ ಒಂದು ಪ್ರಶ್ನೆ ಆಗಿದೆ. ಸೊ ಇದು ಬ್ಲೂಟೂತ್ ಅನ್ನೋದು ತುಂಬ ಸದ್ದು ಮಾಡಿದ್ದು ಈ ಒಂದು P S I five forty five ಎಕ್ಸಾಮ್ನಲ್ಲಿ. P S I five five forty five ಎಕ್ಸಾಮ್ನಲ್ಲಿ ಈ ಒಂದು ಬ್ಲೂಟೂತ್ ಸದ್ದು ಮಾಡಿತ್ತು. ಇದಾದ ಮೇಲೆ ಹಗರಣಗಳು ಎಲ್ಲ ಬೆಳಕಿಗೆ ಬಂದವು. ಸೊ ಹಗರಣ ಮಾಡಿದವರು ಕೂಡ ಇವಾಗ ಜೈಲಲ್ಲಿದ್ದಾರೆ, ರೀ ಎಕ್ಸಾಮ್ ಕೂಡ ಆಗಿದೆ. ಅದಾದ ಮೇಲೂ ಕೂಡ ಎಸ್ ಡಿ ಎ ಎಕ್ಸಾಮ್ನಲ್ಲಿ ಬ್ಲೂಟೂತ್ ಮತ್ತೆ ಸಿಗ್ಬಿದ್ದಿತ್ತು. ಇದೇ ಗುಲ್ಬರ್ಗಾದಲ್ಲಿ ಆ ಒಂದು ಗುಲ್ಬರ್ಗ ಮತ್ತು ರಾಯಚೂರು ಕಾಲೇಜ್ಗಳಲ್ಲಿ ಈ ಒಂದು ಬ್ಲೂಟೂತ್ ಬೆಳಕಿಗೆ ಬಂದಿತ್ತು ಸುಮಾರು ಒಂದು ಒಂದೂವರೆ ವರ್ಷದಿಂದ. ಅದಾದ ಮೇಲೆ ನಡೆದಂಥ ಯಾವುದೇ ಎಕ್ಸಾಮ್ಸ್ನಲ್ಲಿ ಬ್ಲೂಟೂತ್ ಬಳಕೆ ಕಂಡು ಬಂದಿರೋದಿಲ್ಲ. ಇವಾಗ ಬಂದಿರುವಂಥದ್ದು ಬ್ಲೂಟೂತ್ ಬಳಕೆ ಅಂದರೆ ಪಿ ಡಿ ಒ ಎಕ್ಸಾಮ್ನಲ್ಲಿ ಬ್ಲೂಟೂತ್ ಬಳಕೆಯನ್ನು ಮಾಡಿ ಬರೆದಿದ್ದಾರೆ. ಅಂದರೆ ಧಾರವಾಡನ ಒಂದು ಕಾಲೇಜ್ನಲ್ಲಿ ಬರೆದಿದ್ದಾರೆ. ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಸತ್ಯವಾದಂಥ ಮಾಹಿತಿ. ಸೊ ಈಗಾಗಲೇ ಆ ಒಂದು ವಿದ್ಯಾರ್ಥಿ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ವಿದ್ಯಾರ್ಥಿಯನ್ನು ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಮೊದಲನೇ ಪೇಪರ್ನಲ್ಲಿ ಕೂಡ ಯಾವುದೇ ರೀತಿಯಾದಂಥ ಆ ಒಂದು ವಿದ್ಯಾರ್ಥಿಗೆ ಎರಡನೇ ಪೇಪರ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿರೋದಿಲ್ಲ. ಮೊದಲನೇ ಪೇಪರ್ನಲ್ಲೇ ಬ್ಲೂಟೂತ್ ಬಳಕೆ ಮಾಡುತ್ತಿರುವುದು ಇನ್ವಿಜಿಲೇಟರ್ಗಳಿಗೆ ಕಂಡು ಬಂದಾಗ ತಕ್ಷಣ ಅವರು ಪೊಲೀಸರಿಗೆ ಕರೆದುಬಿಟ್ಟು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸೊ ಇದಾದ ಮೇಲೆ ಆ ಒಂದು ಬ್ಲೂಟೂತ್ ಬಳಕೆ ಮಾಡಿದಂಥ ವ್ಯಕ್ತಿಯನ್ನು ಅವರು ಅರೆಸ್ಟ್ ಮಾಡಿದ್ದಾರೆ. ಅವನಿಗೆ ಇವಾಗ ಅವನಿಗೆ ಏನಪ್ಪ ಅಂದರೆ ಆತನನ್ನು ಕಸ್ಟಡಿಗೆ ತಗೊಂಡ್ಬಿಟ್ಟು ವಿಚಾರಣೆಯನ್ನು ಮುಂದುವರಿಸಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲ ಓಕೆ. ಇವಾಗ ಎಕ್ಸಾಮ್ಸ್ನಲ್ಲಿ ಬ್ಲೂಟೂತ್ ಬಳಕೆ ಮಾಡಿದ್ರು, ಅವರು ಸಿಗಾಕೊಂಡ್ರು, ಅವ್ರನ್ನ ವಿಚಾರಣೆ ಮಾಡ್ತೀರಾ. ಬಟ್ ಇವರು ಬೆಳಕಿಗೆ ಬಂದು ಸಿಗಾಕೊಂಡಿರು ಅಂತ ಹೇಳ್ಬೋದು. ಇದನ್ನು ಬಿಟ್ಟು ಇನ್ನೂ ಎಷ್ಟು ಜನ ಬ ಬ್ಲೂಟೂತ್ನ ಬಳಕೆ ಮಾಡಿದ್ದಾರೋ ಅಥವಾ ಯಾರ್ಯಾರಿಗೆ ಕ್ವಶನ್ ಪೇಪರ್ ಮೊದಲೇ ಹೋಗಿದೆಯೋ, ಇದ್ರ ಬಗ್ಗೆ ಅಭ್ಯರ್ಥಿಗಳಿಗೆ ತುಂಬ ಅಂದರೆ ತುಂಬ ಪ್ರಶ್ನೆಗಳು ಕಾಡ್ತಾ ಇರ್ತವೆ. ಯಾಕಂದರೆ ಸುಮಾರು ವರ್ಷಗಳಿಂದ ಕಷ್ಟಪಟ್ಟು ಫ್ಯಾಮಿಲಿ ಬಿಟ್ಟು ಲೈಬ್ರರಿಯಲ್ಲಿ ಕುತ್ಕೊಂಡು ಓದ್ತಾ ಇರ್ತಾರೆ. ಬಟ್ ಅವರಿಗೆಲ್ಲ ಮೋಸ ಮಾಡದಂತೆ ಆಗುತ್ತೆ ಈ ಒಂದು ಕೆ ಪಿ ಎಸ್ ಸಿ ಅಥವಾ ನಮ್ಮ ಕರ್ನಾಟಕ ಸರ್ಕಾರನೇ ಅಂತ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಯಾವುದೇ ರೀತಿ ಬರೀ ಕೆ ಪಿ ಎಸ್ ಸಿ ಅವ್ರದ್ದಷ್ಟೇ ಕೈವಾಡಲ್ಲ, ಇದು ಬಂದ್ಬಿಟ್ಟು M L A, M P A ರಾಜಕಾರಣಿಗಳು ಕೂಡ ಇದರಲ್ಲಿ ತಮ್ಮ ಒಂದು ವೈಯಕ್ತಿಕ ಭಾಗವನ್ನು ತೋರಿಸಿ ಈ ಒಂದು ಸ್ಕ್ಯಾಮ್ಗಳನ್ನು ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ. ಆದರೂ ಕೂಡ ಈ ಒಂದು ಸ್ಕ್ಯಾಮು, ಹಗರಣ, ಅಕ್ರಮ ಅಂತ ಹೇಳ್ತೀವಿ, ಇವುಗಳಿಗೆ ಇನ್ನೂ ಕೂಡ ಕೊನೆ ಇಲ್ಲದಂತಾಗಿದೆ. ಎಕ್ಸಾಮ್ಸ್ನಲ್ಲಿ ಬೆಳಕಿಗೆ ಬಂದವರಷ್ಟೇ ಸಿಗಾಕೋತಾರೆ, ಆಯಿತು, ಅವರೇನೊಬ್ಬರನ್ನ ಕಸ್ಟಡಿ ತೊಗೊಂಡು ವಿಚಾರಣೆ ಮಾಡಿಬಿಟ್ಟು ಅದಾದಮೇಲೆ ಬೇಲು ಅಥವಾ ಇನ್ನೊಂದು ಏನೋ ಆಗಿ ಅವ್ರು ಮತ್ತೆ ರಿಲೀಸ್ ಆಗಿ ಬರ್ತಾರೆ. ಬಟ್ ಅವ್ರೇನೋ ಒಂದು ಯಾವುದೇ ರೀತಿ ಮುಂದೆ ಎಕ್ಸಾಮ್ಸ್ಗೆ ಬರೆಯೋದಕ್ಕೆ ಅವಕಾಶ ಇರೋದಿಲ್ಲ, ಏನೋ ಒಂದು ಮಾಡ್ಕೊಂಡಿರ್ತಾರೆ. ಬಟ್ ಇಲ್ಲಿ ಬೆಳಕಿಗೆ ಬರೋದೇ ಎಷ್ಟೋ ಜನ ಬ್ಲೂಟೂತನ್ನು ಯೂಸ್ ಮಾಡಿಕೊಂಡು ಇವಾಗೂ ಕೂಡ ಜಾಬ್ನಲ್ಲಿದ್ದಾರೆ. ಅದೇ ರೀತಿ ಕ್ವಶನ್ ಪೇಪರು, ಸ್ಕ್ಯಾಮ್ಸು, ಡೀಲ್ಸ್ ಎಲ್ಲ ಮಾಡ್ಕೊಂಡು ಕೂಡ ಜಾಬ್ನಲ್ಲಿದ್ದಾರೆ. ಇದಕ್ಕೆಲ್ಲ ಕೊನೆನೇ ಇಲ್ವಾ? ಯಾಕೆ ಈ ಕೆ ಪಿ ಎಸ್ ಸಿ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ವಿದ್ಯಾರ್ಥಿಗಳ ಜೀವನದ ಜೊತೆ ಆಟ ಆಡ್ತಾ ಏನೋ ಅನ್ನೋದು ಯಾರಿಗೂ ಕೂಡ ತಿಳಿಯದಂಥ ಒಂದು ಪ್ರಶ್ನೆಯಾಗಿದೆ. ಸೊ ಇದಕ್ಕೆಲ್ಲ ವಿದ್ಯಾರ್ಥಿಗಳು ಒಕ್ಕಟ್ಟಾಗಿ ವಿದ್ಯಾರ್ಥಿಗಳೆಲ್ಲರೂ ಕೈ ಜೋಡಿಸಿ ಮಾಡಬೇಕಾಗಿರೋದು ಒಂದೇ ಒಂದು ಏನಪ್ಪ ಅಂದರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸು. ಸೊ ಯಾವ ಕೇಂದ್ರ ಸರ್ಕಾರದ ಹುದ್ದೆಗಳಿಂದವೇ ಈ ಒಂದು ಎಸ್ ಎಸ್ ಸಿ ಅಥವಾ ಆರ್ ಆರ್ ಬಿ ಅವರು ಕಂಡಕ್ಟ್ ಮಾಡ್ತಾರಲ್ವ, ಆ ರೀತಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿದ್ರೆ ಖಂಡಿತ ಈ ಒಂದು ಅಕ್ರಮಗಳಿಗೆ ಕೊನೆ ಅಥವಾ ವಿದಾಯ ಹೇಳ್ಬೋದಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ I hope ಯಾರು ಕೂಡ ಅಷ್ಟೊಂದು ಎದೆಗುಂದಕ್ಕೆ ಹೋಗಬೇಡಿ. ಪ್ರತಿ ಪರೀಕ್ಷೆಯಲ್ಲಿ ಕೂಡ ಈ ರೀತಿಯಾದಂಥ ಸ್ಕ್ಯಾಮು ಹಗರಣಗಳು ಆಗ್ತಾನೆ ಇರ್ತವೆ. ಕೆಲವೊಂದು ಬೆಳಕಿಗೆ ಬರುತ್ತವೆ, ಕೆಲವೊಂದು ಬೆಳಕಿಗೆ ಬರೋದಿಲ್ಲ. ಖಂಡಿತ ಒಂದಲ್ಲ ಒಂದು ದಿವಸ ಪ್ರಾಮಾಣಿಕವಾಗಿರೋರಿಗೆ, ಕಷ್ಟಪಟ್ಟು ಓದಿರೋರಿಗೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ಇಷ್ಟ ಆಗುವಂಥ ವಿಷಯ ಅಲ್ಲ, but okay, so I hope video ನಿಮಗೆ ಇಷ್ಟ ಆಗಿದೆ ಅಂತ ಹೇಳೋಕ್ಕೆ ನಾನಂತೂ ಇಷ್ಟಪಡಲ್ಲ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತಲುಪಿಸೋದು ನನ್ನ ಒಂದು ಕರ್ತವ್ಯ ಆಗಿತ್ತು. ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ನ ನಿಮಗೆ ತಲುಪಿಸಿದ್ದೀನಿ. ಆದಷ್ಟು ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿರೋರಿಗೆ ಮತ್ತು ಪ್ರಾಮಾಣಿಕವಾಗಿರೋರಿಗೆ ಸಕ್ ಯಾವತ್ತೂ ಒಂದಿನ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾದು ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. May be P D O H K re exam ಮಾಡುವಂಥ ಸಾಧ್ಯತೆ ಇದೆ. ಯಾಕಂದರೆ ಹಲವಾರು ಸಂಘಟನೆಗಳು ಒತ್ತಡ ಹೇರ್ತಾ ಇದ್ರು. ನೋಡೋಣ ಏನಾಗುತ್ತೆ ಅಂತ. ಈ ಒಂದು ನಾನ್ ಎಚ್ ಕೆಯಲ್ಲಿ ಸದ್ಯಕ್ಕೆ ಬ್ಲೂಟೂತ್ ಬಳಕೆ ಮಾಡಿರೋದು ಆಲ್ರೆಡಿ ಅವತ್ತು ಅವರನ್ನು ವಿಚಾರಣೆ ಮಾಡ್ತಾ ಇರೋದ್ರಿಂದ ಇದು ಯಾವುದೇ ರೀತಿಯಾದಂಥ ಅಕ್ರಮದಲ್ಲಿ ಮತ್ತೆ non H K exam re exam ಆಗೋದು ಡೌಟ್ ಅಂತ ಅನಿಸುತ್ತೆ. But H K re exam ಆಗುವಂಥ ಸಾಧ್ಯತೆ ಇದೆ. ಅದರ ಜೊತೆಗೆ ಕೆ ಪಿ ಎಸ್ ಸಿ ಅವರು ಒಂದು ಕೆ ಎಸ್ ಎಕ್ಸಾಮ್ಸ್ ಬಗ್ಗೆ ನೋಡೋಣ ಏನಾಗುತ್ತೆ ಅಂತ. ಡಿಸೆಂಬರ್ ಒಂಬತ್ತು ನಾಳೆ ಕೋರ್ಟ್ನಲ್ಲಿ ಚರ್ಚೆ ಆಗುತ್ತೆ, ಕ್ಲಾರಿಫಿಕೇಶನ್ ಕೊಡ್ತಾರೆ. ಜಡ್ಜ್ಗಳಿಂದ ಏನು ಆದೇಶ ಬರುತ್ತೆ ಅನ್ನೋದನ್ನು ನಾನು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಸೊ ಆ ಒಂದು ಕಾರಣಕ್ಕಾಗಿ ಹಿಂದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಓಕೆ, ಧನ್ಯವಾದ.